ಈಗ ನೋಡಿ, ಹಿಂಗಿದ್ದಿದ್ದ ಕಾಲು ಇವಾಗ ನೋಡಿ ಈ ಲೆವೆಲ್ಗೆ ಬಂದಿದೆ. ನಾನು 1 ಅವರ್ ಚೇರಲ್ಲಿ ಹಿಂಗೆ ಕಾಲಿಕ್ಕೊಂಡು ಕೂತಿದ್ದೆ ಇವತ್ತು.
1 ಅವರ್ ಯಾಕಮ್ಮ ಕೂತಿದ್ದೆ?
ಇಷ್ಟೇ ಇಟ್ಕೋಬೇಕು, ನೀ ಎಲ್ಲ ಮುದ್ರಿ ಮೊಸಪ್ ಮಾಡಬೇಡ.
ಇವತ್ತು ನಮ್ಮಮ್ಮ ಮಿಂಚಿಂಗ್ ಮಂಜುಳ ಆಗಕ್ಕೆ ರೆಡಿ ಆಯ್ತು. ಮಿಂಚಿ ಸೂಪರ್. ಹಾಯ್, ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಹತ್ಕೊಂಬಿಟ್ಟೆ ಅಂತ ಹೇಳಿ ತುಂಬ ಜನ ಮೆಸೇಜ್ ಮಾಡ್ತಿದ್ದಾರ, ಕಾಲ್ ಮಾಡ್ತಾ ಇದ್ದೀರಾ. ಅಳ್ಬೇಡಿ ಅಕ್ಕ, ನಿಮ್ಮ ಜೊತೆ ಮಾತಾಡಬೇಕು ನಾವು, ತುಂಬ ಸ್ಟ್ರಾಂಗ್ ಇದ್ದೀರಾ, ಅಳ್ಬೇಡಿ ಅಳ್ಬೇಡಿ ಅಂತ ತುಂಬ ಜನ ಪರ್ಸ್ನಲ್ ಆಗಿ ಮೆಸೇಜ್ಗಳನ್ನ ಮಾಡಿ ಕಾಲ್ ಮಾಡ್ತಾ ಇದ್ದೀರಾ. ಸೋ ಸಾರಿ ಫಸ್ಟ್ ನಾನು ಹತ್ತಿದ್ದಕ್ಕೆ. ಸಿ, ಎಲ್ಲ ಎಮೋಷನ್ಸು ಎಲ್ಲರಿಗೂ ಇರುತ್ತೆ. ನಾನು ಇರುವಂಥ ನೋವಲ್ಲೇ ನಾನು ನಗಾಡ್ಕೊಂಡು ತುಂಬ ಸ್ಪೋರ್ಟಿವ್ ಆಗಿ ತೊಗೊಂಡು ನನ್ನ ಆರೋಗ್ಯ ಬೇಗ ಹುಷಾರಾಗಬೇಕು ಅನ್ನೋದು ಟಾರ್ಗೆಟಲ್ಲಿ ನಾನು ರಿಕವರಿ ಆಗಿ ನಿಮ್ಗಳಿಗೂ ಎಂಟರ್ಟೈನ್ ಮಾಡಿಕೊಂಡು ಇರೋದನ್ನ ಇರೋ ಥರ ತೋರಿಸ್ಕೊಂಡು ಏನೋ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೋತಾ ಇದ್ದೀನಿ ಹೊರತು ಅದನ್ನು ಆ ಜನ ಕೆಲವೊಂದಷ್ಟು ಜನ ಕೆಟ್ಟ ಮನಸ್ಥಿತಿ ಜನಗಳಿರ್ತಾರೆ. ಹೆಂಗೆ ಅಂದರೆ ಏನಾದರೂ ಒಂದು ಹೇಳಬೇಕು, ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಬಿಡೋದು, ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕೋದು, ಹಂಗೆ ಮಾಡು ನೀನು ಸತ್ತೋಗು ಹಂಗೆ ಹಿಂಗೆ ಅಂತ ಅಂದಾಗ ಒಂದು ಮನುಷ್ಯನಿಗೆ ಜ್ವರ ಬಂದಾಗಲೇ ಒಂದು 3 ದಿನ ಮಲ್ಕೊಂಡಾಗ ಅವ್ರಿಗೇನಾದರೂ ಒಂದು ಚೂರು ಸೆನ್ಸಿಟಿವ್ ಆಗಿ ಏನಾದರೂ ರೇಗ್ ಬಿಟ್ರೇನೆ ಅಳು ಬಂದ್ಬಿಡುತ್ತೆ, ಅಂಥ ಸಿಚುಯೇಷನಲ್ಲೇ ಅಳು ಬರುತ್ತೆ. ಇನ್ನು ನನ್ನ ಪರಿಸ್ಥಿತಿ ಮೈಯೆಲ್ಲ ಕುಯ್ಸ್ಕೊಂಡಿರೋಳು, ನನಗೇನಾದರೂ ಅಂದ್ಬಿಟ್ರೆ ನನಗೆ ಬೇಜಾರಾಗತ್ತಲ್ವ ಮನ್ಸಿಗೆ. ಅದರಲ್ಲೂ ಅಪ್ಪ ಅಮ್ಮನ ವಿಚಾರ ಅಂತ ಮಾತಾಡಿದಾಗಂತೂ ತುಂಬಾ ಎಮೋಷನ್ ಆಗ್ಬಿಡ್ತೀನಿ ನಾನು, ತುಂಬ ಮನ್ಸಿಗೆ ನೋವಾಗ್ಬಿಡ್ತು, ಹಾಗಾಗತ್ತೆ. ಸೊ ಯಾ, ಇನ್ನ ಅಳೋದೆಲ್ಲ ಸೀನ್ ಇಲ್ಲ. ಸಿ, ಒಂದು ಹೆಣ್ಮಗು ಇಷ್ಟೊಂದು ಸಫರ್ನ ಮಾಡಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಸಫರಿಂಗ್ ಅಂದರೆ, ಸಿ, ನಾನು ಚೆನ್ನಾಗೇ ಇದ್ದೀನಿ, ಇವಾಗಲೂ ನಾನು ಚೆನ್ನಾಗಿದ್ದೀನಿ. It is part of life. ಬೀಳೋದು ಹೇಳೋದು ಎಲ್ಲರೂ ಚಿಕ್ಕ ವಯಸ್ಸಿದ್ದಾಗ ಸೈಕಲ್ ತುಳಿಬೇಕಾದ್ರೆ ಬೀಳಲ್ವ ನಾವು, ಅದೆಲ್ಲ ಕಾಮನ್, ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವಳ ಒಂದು ಖುಷಿನೂ ಹಂಚ್ಕೋತಾಳೆ, ಅವಳ ದುಃಖನೂ ಹಂಚ್ಕೊತಾಳೆ. ನಾನು ಏನೇ ಮಾಡಿದ್ರು ನಾನು ಯಾವ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ನು ಗಿವ್ ಅಪ್ ಮಾಡೋದಿಲ್ಲ ಅಂತ ತುಂಬ ಜನ ಹೇಳಿದ್ರೆ ನೀವೆಲ್ಲಾನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೋಬೇಡಿ, ಫಸ್ಟು ಬಿಟ್ಬಿಡಿ ಅಂತ. ನಾನೆಲ್ಲಾನು ಹಂಚ್ಕೊತೀನಿ, ಅದ್ರಲ್ಲಿ ತಪ್ಪೇನೂ ನನಗೆ ಅನ್ಸಲ್ಲ. ಅದು ನನ್ನ ಪರ್ಸ್ನಲ್ ಚಾಯ್ಸ್ ಆ್ಯಂಡ್ ನನ್ನ ಒಂದು ಇಷ್ಟ ಅದು. ನಾನು ಎಲ್ಲಾನು ಇದುವರೆಗೂ ಹೇಳ್ಕೊಂಡಿದ್ದೀನಿ. ಹೊಸಬ್ರಿಗೆ ಬಹುಶಃ ನಾನು ಯಾರು ಎತ್ತ ಏನು ಅಂತ ಗೊತ್ತಿರಲ್ಲ, ಹೊಸಬ್ರಿಗೆ ಕೆಲವೊಂದಷ್ಟು ಪ್ರಶ್ನೆಗಳಿರಬಹುದು. ಬಟ್ ನನ್ನನ್ನು ತುಂಬ ಟೈಮಿಂದ ಫಾಲೋ ಮಾಡ್ಕೊಂಡು ಬಂದಿರೋರಿಗೆ ನಾನು ಹೆಂಗೆ ಅವತ್ತಿಂದನೂ ಇವತ್ತುವರೆಗೂ ಹಾಗೆ ಇದ್ದೀನಿ ನಾನು. So it is my choice totally. So ನಾನು ಗಿವ್ ಅಪ್ ಅಂತೂ ಮಾಡೋದಿಲ್ಲ ಖಂಡಿತವಾಗ್ಲೂ. ತುಂಬ ಜನ ಹೇಳ್ತಾರೆ ಹೆಣ್ಮಕ್ಳಿಗೆ ನೀವು ತುಂಬ ಮೋಟಿವೇಟ್ ಮಾಡ್ತಾ ಇದ್ದೀರಾ, ತುಂಬ ಇನ್ಸ್ಪೈರ್ ಆಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. Thank you. ಆ ವರ್ಡ್ಸೇ ನನಗೆ ತುಂಬ ಸ್ಟ್ರಾಂಗ್ ಸ್ಟ್ರೆಂತ್ ಕೊಟ್ಟು ಇವತ್ತು ನನ್ನ ಸ್ಟ್ರಾಂಗ್ ಮಾಡ್ತಾ ಇದೆ ಅಂತಲೇ ಹೇಳ್ತೀನಿ ನಾನು. ಸೋಷಿಯಲ್ ಮೀಡಿಯಾಗೆ ತುಂಬ ಜನ ಹೆಣ್ಮಕ್ಳು ಬರೋದು ಕಮ್ಮಿ. ಯಾಕಂದರೆ ಈ ಥರ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳನ್ನ ಹಾಕಿದಾಗ ಯಾವ ಹೆಣ್ಮಕ್ಳಿಗೂ ಧೈರ್ಯ ಬರೋದಿಲ್ಲ. ಅವ್ರಿಗೆ ಆಸೆ ಇರುತ್ತೆ ಬರಬೇಕು, ನಾವೇನಾದರೂ ಮಾಡಬೇಕು, ನಮ್ಮ ಟ್ಯಾಲೆಂಟ್ನ ಆಚೆ ಹಾಕಬೇಕು ಅಂತ ಹೇಳಿ. ಈ ಥರ ಕೆಲವೊಂದಷ್ಟು ಜನ ಮಾಡೋದ್ರಿಂದ ಮೆಂಟಲ್ ಡಿಸ್ಟರ್ಬ್ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ ಅವರಿಗೆ. ಸೊ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ನಂಗೆ ಗೊತ್ತು ಎಲ್ಲರೂ ಎಜುಕೇಟೆಡೇ, ನೀವು ಎಜುಕೇಟೆಡ್ ಆಗಿರಲಿಲ್ಲ ಅಂದರೆ ನೀವು Facebook ಚಾನಲ್ಲು ಓಪನ್ ಮಾಡ್ತಾ ಇರಲಿಲ್ಲ, ಈ ಥರ ಬಂದು ಕಿತ್ತೋಗಿರೋ ಕಮೆಂಟು ಹಾಕ್ತಾ ಇರಲಿಲ್ಲ. ಸ್ವಲ್ಪ ಯಾರಾದರೂ ಏನಾದರೂ ಪ್ರಾಬ್ಲಮಲ್ಲಿ ಇದ್ದಾರೆ ಅಂತ ಅಂದರೆ ಒಂದ ನೋಡಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡಿ, ಕಮೆಂಟಲ್ಲಿ ಹಾಕಿ ಮಾನಸಿಕವಾಗಿ ನೋವು ಮಾಡಬೇಡಿ. ಇದೊಂದೇ ನಾನು ರಿಕ್ವೆಸ್ಟ್ ಮಾಡೋದು. ಇರುವಂಥ ನೋವುಗಳಲ್ಲೇ ನಾವು ಎಲ್ಲನೂ ಎಂಡ್ಯೂರ್ ಮಾಡಿಕೊಂಡು ಮುಂದಕ್ಕೆ ಹೋಗೋಣ, ಸಾಗೋಣ, ಫಾಸ್ಟಾಗಿ ಹೆಲ್ತ್ ಎಲ್ಲ ನೋಡಿಕೊಂಡು ಅಂತ ಅಂದ್ಕೊಂಡು ನಾವು ಮೈಂಡ್ ಸೆಟ್ ಮಾಡಿರ್ತೀವಿ. ಯಾವುದೋ ಒಂದು ಕಮೆಂಟ್ ಇದೆ, ಇವಾಗ ಹೆಂಗೆ ಬೆಳಗ್ಗೆನೇ ಏನಾದರೂ ಮೂಡ್ ಆಫ್ ಆಗ್ಬಿಟ್ರೆ ಇಡೀ ದಿನ ಮೂಡ್ ಆಫ್ ಆಗ್ಬಿಡುತ್ತೆ. ಆ ರೀತಿ ಪರಿಸ್ಥಿತಿಗಳು ಬರುತ್ತೆ. ಇಡೀ ದಿನ ನಾನು ಆಕ್ಟಿವ್ ಆಗಿರೋಕ್ಕಾಗಲ್ಲ, ಅದೇ ಒಂಥರ ತಲೆ ಒಳಗೆ ಶೂಟ್ ಆಗ್ತಾ ಇರುತ್ತೆ ನನಗೆ. ಬರೋ 2 ನೆಗೆಟಿವ್ ಕಮೆಂಟು, ಆದರೆ 1000 ಪಾಸಿಟಿವ್ ಕಮೆಂಟ್ ಬರುತ್ತೆ. ಬಟ್ ಏನಾಗುತ್ತೆ, ಒಂದೊಂದ್ಸತಿ ಈ ನೆಗೆಟಿವ್ ಕಮೆಂಟು ತುಂಬ ಟ್ರಿಗರ್ ಆಗೋಕ್ಕೆ ಶುರುವಾಗುತ್ತೆ ಮೈಂಡಿಗೆ. ನನಗೆ ನೆಕ್ಸ್ಟಿಂದ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಆ ನೆಗೆಟಿವ್ ಕಮೆಂಟ್ಸ್ಗಳನ್ನ ಯಾರು ಈ ಥರ ಚೀಪ್ ಥರ್ಡ್ ಕ್ಲಾಸ್ ಥರ ಕಮೆಂಟ್ಗಳು ಹಾಕ್ತೀರಾ, ಅವ್ರದ್ದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಅವ್ರ ಹೆಸರು ಸಮೇತ ಅವ್ರು ಏನು ಕಮೆಂಟ್ ಹಾಕಿದ್ದಾರೆ ಅಂತ ನಾನು ಎಕ್ಸ್ಪೋಸ್ ಮಾಡ್ತೀನಿ. ಸೊ ಇದು ನನ್ನೊಬ್ಬಳದ್ದು ಎಕ್ಸ್ಪೀರಿಯನ್ಸ್ ಅಂತಲ್ಲ, ಲೈಫಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಪಾಠ ಕಲಿಬೇಕು. ಯಾರಾದರೂ ಏನಾದರೂ ತೊಂದರೆ ಹೇಳಿದ್ದಾರೆ ಅಂದರೆ ನಿಮಗೆ ಇಷ್ಟ ಇಲ್ಲ ಅಂದರೆ ನೋಡ್ಬಿಟ್ಟು ಬಿಟ್ಬಿಡಿಲ್ಲ, ನೋಡೋಕ್ಕೆ ಹೋಗಬೇಡಿ ಅವ್ರನ್ನ. ನೀವು ನಿಮ್ಮ ಪಾಡ್ ನೀವು ಇದ್ಬಿಡಿ. ಇವಾಗ ನಮಗೇನೋ ಆಯಿತು ಅಂದಾಗ ನೀವು ಈ ಥರ ಕಮೆಂಟ್ ಹಾಕ್ತೀರಾ, ನಿಮ್ಮ ಮನಸ್ಥಿತಿ ಯಾವ ಥರ ಇರಬಹುದು. ನಿಮ್ಮ ಮನೇಲೆ ಯಾರಿಗಾದ್ರೂ ಏನಾದರೂ ತೊಂದರೆ ಆದಾಗ ನೀವು ಅವ್ರಿಗೆ ಹಾಗೆ ಅಂತೀರಾ ಅಂತಲೂ ನಮ್ಗನ್ಸುತ್ತೆ. ಈ ಥರ್ಡ್ ಕ್ಲಾಸ್ ಚೀಪ್ ಮೆಂಟಾಲಿಟಿನ ಬಿಟ್ಬಿಡಿ. ನಾನಿದು ನಿಮಗೆ ಕಟ್ಟ ಕಡೆಯದಾಗಿ ಒಂದು ವಾರ್ನಿಂಗು ಪ್ಲಸ್ ರಿಕ್ವೆಸ್ಟ್ ಎರಡೂ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಥರ ನೆಗೆಟಿವ್ ಕಮೆಂಟ್ಸ್ನ ಹಾಕಬೇಡಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ಸೈಲೆಂಟ್ ಆಗಿರಿ. ಎರಡನೇ ವಾರ್ನಿಂಗು, ನಾನು ನಿಮ್ಮನ್ನು ಎಕ್ಸ್ಪೋಸ್ ಮಾಡ್ತೀನಿ. ನಿಮ್ಮ ಹೆಸರು, ನಿಮ್ಮ ಪ್ರೊಫೈಲ್ ಪಿಕ್ಕು ಎಲ್ಲನೂ ತೆಗೆದು ಇಂಥವರೇ ಈ ಕಮೆಂಟ್ನ ಹಾಕಿದ್ದಾರೆ ಅಂತ ನಿಮ್ಮನ್ನು ಟ್ಯಾಗ್ ಮಾಡ್ತೀನಿ. ಕೇರ್ಫುಲ್ ಆಗಿರಿ, ಮತ್ತು ಜನರೇ ನಿಮಗೆ ಪಾಠ ಕಲಿಸ್ತಾರೆ. ಇಷ್ಟೇ ನಾನು ಹೇಳೋದು. Because ನಿಮ್ಮ ಮನಸ್ಥಿತಿ ಎಂಥ ಕೆಟ್ಟ ಮನಸ್ಥಿತಿಯಲ್ಲಿರುತ್ತೆ ಅಂದರೆ ಇನ್ನೊಬ್ಬರನ್ನ ತುಳಿಬೇಕು, ಇನ್ನೊಬ್ರಿಗೆ ನೋವು ಮಾಡಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ದರೆ ನಾನು ನಿಮಗೆ ನೋವು ಮಾಡ್ತೀನಿ. ಇದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಅಳಿಸ್ಬೇಡಿ, ಕಷ್ಟದಲ್ಲಿರೋರ್ನ ಅಳಿಸ್ಬೇಡಿ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳ ಹತ್ರ ಕಣ್ಣೀರು ಹಾಕಿಸ್ಬೇಡಿ. ನನ್ನ ಜೊತೆಗೆ ನಮ್ಮ ಅಪ್ಪ ಅಮ್ಮನೂ ಸಫರ್ ಆಗ್ತಾ ಇದ್ದಾರೆ. ಪ್ಲೀಸ್ ಇದು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಎಚ್ಚೆತ್ಕೊಳ್ಳಿ. ಆ್ಯಂಡ್ ಸಾರಿ ಹತ್ತೋದಕ್ಕೆ, ಸ್ಟ್ರಾಂಗ್ ಆಗಿರ್ತೀನಿ, ಇನ್ನು ಮುಂದೆ ಹೇಳೋಕ್ಕಾಗಲ್ಲ. ಆ್ಯಂಡ್ ನಿಮ್ಮನ್ನು ಎಂಟರ್ಟೈನ್ ಮಾಡೋದ್ರಲ್ಲಿ ನಾನು ಯಾವುದೇ ಕಾಂಪ್ರಮೈಸ್ ಆಗಲ್ಲ, ಎಂಟರ್ಟೈನ್ ಮಾಡ್ತಾ ಇರ್ತೀನಿ. Thank you. ನೋಡಿ, ನಮ್ಮ ಅಪ್ಪನ ಹತ್ರ ಕೆಲಸ ಮಾಡಿಸ್ತವ್ರೆ ಫುಲ್ಲು.
ಸೋಪು ಅಲ್ಲೇ ಇರ್ಲಿ ಬೌಲು.
ನಮ್ಮಪ್ಪ ಆಟ ಆಡ್ತವ್ರೆ, ಲಗೇಜ್ ಇಡ್ಸ್ತವ್ರೆ. ನಮ್ಮಮ್ಮ ಗ್ಯಾಪಲ್ಲಿ ಕೆಲಸ ಮಾಡಿಸ್ತವ್ರೆ ನಮ್ಮ ಅಪ್ಪನ ಹತ್ರ.
ನಿನ್ ಕೈಲಾಗಲ್ಲ ಮೇಲೆ ಈಗ ಅಪ್ಪನ ಕೈಲೇ. ನಾನು ಆಟ ಹತ್ಲಾರೆ, ನಂಗೆ ಮೇಲತ್ತೂರ ಭಯ ಆಗ್ತದೆ.
ಕೆಲಸ ಮಾಡಿಸ್ತವ್ರೆ ನಮ್ಮ ಅಪ್ಪನ ಹತ್ರ, ಅಲ್ಲಿ ಆಟ ಹಚ್ಬಿಟ್ಟು.
ಏನ್ ಮಾಡ್ಲಿ ಲಗೇಜ್ ಇಟ್ಕೊಂಡು? ನೋಡಿ ಈ ತರದ್ದು ಲಗೇಜ್. ಅವನಿಗೊಂಥರ ಸುಮಾನ.
ಬರ್ತೀನೀಗ. ಯಾಕ್ಲಾ? ಫುಲ್ಲು ಡ್ಯೂಟಿ, ಇಬ್ರಿಗೂ ಡ್ಯೂಟಿ. ನೋಡಿ ನಮ್ಮ ಅಪ್ಪನ ಏಣಿ ಹತ್ಸಿ ಅಟ್ಟ ಹತ್ಸಿ ನಮ್ಮಮ್ಮ ಇಬ್ರು ಕೆಲಸ ಮಾಡ್ತಾವ್ರೆ. ಅಪ್ಪ ನನಗೆ ಕೆಲಸ ಮಾಡಕ್ ಬಿಡಲ್ಲಪ್ಪ ಇವಾಗ. ನಾನು ರಾಣಿ, ಮನೆ ರಾಣಿ ನಾನು.
ನಿನಗೆ ಕೆಲಸ ಮಾಡಕ್ ಕೊಟ್ರೆ ಮತ್ತೆ ನಿನ್ಗೆ ಕೆಲಸ ಮಾಡಕ್ ಶುರು ಮಾಡ್ಬೇಕಾಗತ್ತೆ. ಏನ್ ಮಾಡೋಣ?
ನೀನು ಅಟ್ಟದ ಮೇಲೆ ಕುಂತ್ಕೊಂಡ್ಬಿಡು ಮಮ್ಮಿ, ದಿನ ಸ್ವಲ್ಪ ಬಿಟ್ಟು ಬಾ, ಅಲ್ಲಿ ಹೋಗಿ ಕುತ್ಕೋ, ಸ್ವಲ್ಪ ಹೊತ್ತು ಬಿಟ್ಟು ಬಾ. ನೋಡಲ್ಲ ಎಷ್ಟು ಚೆನ್ನಾಗಿ ಜಾಗ ಮಾಡ್ತಾವ್ರೆ.
ಅವನಿಗೆ ಟ್ರೈನಿಂಗ್ ಇದೆ ನನ್ನ ಗಂಡನಿಗೆ, ಬಂಗಾರದಂತ ಗಂಡ ನೋಡಿ. ಈ ಥರ ಎಲ್ಲ ಕೆಲಸ ಮಾಡ್ಕೊಟ್ರೆ ಬಂಗಾರ.
ಇಲ್ಲಾಂದ್ರೆ ತಗಡ ರೆಸ್ಪೆಕ್ಟೇ ಇಲ್ಲ, ಫುಲ್ ನನ್ ರೆಸ್ಪೆಕ್ಟ್ ಪಾಪ ನಮ್ಮ ಅಪ್ಪಂಗೆ.
ತಾಗಡೆ ಅಮ್ಮ ಇವತ್ತೇ ಒಂದು ಟೀ ಕೊಟ್ಟಿದ್ದಕ್ಕೆ ಮೈ ಬಗ್ಸಿ ಕೆಲಸ ಮಾಡ್ತಾ ಇದ್ದಾರೆ ಸುಮ್ಮನೇರು. ಹಾ, ಇನ್ನೊಂದು ಮೆಟ್ಲು ಹತ್ತುತ್ತಾ ಇದ್ದಾರೆ.
ಇವತ್ತು ನಮ್ಮ ಮನೇಲಿ ಏನ್ ಸ್ಪೆಷಲ್?
ಸ್ಪೆಷಲ್ ನೀವೇ ಹೇಳಿ ನೋಡಿ.
ಇವತ್ತು ನಮ್ಮಮ್ಮ ನನ್ಗೆ ಅನ್ನ ತಿನ್ನಿಸ್ತಾವ್ರೆ.
ಎಲ್ಲವೂ ತಿನ್ಬೇಕು.
ಟೊಮೊಟೊ ಬಾತ್, ಟೊಮೊಟೊ ಬಾತ್ ಮಾಡಿದ್ದಾರೆ.
ಎಸ್,
ಆಲ್ಮೋಸ್ಟ್ ತಿಂಗಳಾಯ್ತು ತಿಂದು ಟೊಮೊಟೊ ಬಾತ್.
ಟೊಮೊಟೊ ಬಾತು ಇಲ್ಲ 2 ತಿಂಗಳ ಮೇಲೆ
ತಿಂದೇ ಇಲ್ಲ ಗಾಯ್ಸ್, ಚಳಿಗೆ ಸರಿಯಾಗೈತೆ ಚಳಿ.
ಕಲಿಸ್ಕೊಳ್ಳೆ, ಉಪ್ಪು ಹಾಕಿದ್ದೀನಿ.
ಕಲ್ಸ್ಕೊತೀನಿ ಬಿಡಮ್ಮ, ಹೋಗ್ಲಿ. ಟೊಮೊಟೊ ಬಾತ್, ಟೊಮೊಟೊ ಬಾತ್, ಟೊಮೊಟೊ ಬಾತ್. ಎಷ್ಟು ಚಳಿ ಅಂದರೆ ಯವ್ವಾ, ಆಯ್ತಾ ಇಲ್ಲ ಗುರು. ಫುಲ್ಲು ಎಲ್ಲ ಫುಲ್ ಪ್ಯಾಕು. ನಾವು ಹಾಸಿಗೆ ಎಲ್ಲ ಇವಾಗ ಸೈಡಿಗೆ ತಳ್ಳಿ ಜಾಗ ಮಾಡಿದ್ವಿ, ಹಳೆ ಜಾಗಕ್ಕೆಲ್ಲ ಅಟ್ಯಾಚ್ ಮಾಡಿ. ಈಗ ನಮ್ಮಮ್ಮ ಬಿಸಿ ಬಿಸಿ ಟೊಮೆಟೊ ಬಾತ್ ಮಾಡ್ಕಟ್ಟವ್ರೆ. ಅದು ನೋಡ್ತಾ ಇದ್ದಂಗೆ ನಮ್ಮ ಬಾಯಲ್ಲಿ ನೀರು ಬರ್ತದೆ. ತಿನ್ಬಿಡ್ತೀನಿ. ನಿನ್ನ ಮಕ್ಕ ನೋಡಿ ಹೆಂಗಿದೆ.
ಅಲ್ಲ,
ಅಲ್ಲ, ಏನು ಯೋಚನೆ ಮಾಡ್ತಿದ್ಯಾ ನೀನು? ಹಾಂ,
ನೀವು ಹೇಳ್ಬೇಕಲ್ಲ ಎಕ್ಸ್ಪ್ರೆಷನ್ ನಾವಂತೂ ತುಣ್ಣಕ್ಕೆ
ಮಾಡೋದು ನೀನು, ನಾನು ಎಕ್ಸ್ಪ್ರೆಷನ್ ಕೊಡ್ಬೇಕಂತ ತಿನ್ಬಿಟ್ಟು.
ಚೆನ್ನಾಗಿದೆಯಲ್ಲ ಹೇಳ್ಬೇಕಲ್ಲ. ಕಪ್ಪೆ ಕಪ್ಪೆ ಮುಂಡೆದೆ
ಯಮ್ಮಿ. ಟ್ರಸ್ಟ್ ಮೀ, ಚಳಿಗೆ ಆಹಾ ಸೂಪರ್ ಇದೆ. ಚಳಿಗೆ ಸಕ್ಕತ್ತಾಗಿದೆ ಟ್ರಸ್ಟ್ ಮೀ. ಹೆಂಗಿದೆ ಅಂದರೆ, ನಾವು ವೆಜಿಟೇರಿಯನ್ಸು, ಬಟ್ ನಮ್ಮ ಫ್ರೆಂಡ್ ಮನೆಗೆ ಹೋದಾಗ ಕುಷ್ಕ ರೈಸ್ ಮಾಡಿರ್ತಾರೆ, ಪ್ಲೇನ್ ರೈಸು. ನನಗೆ ಅಂತ ಸಪ್ರೇಟಾಗಿ ಎತ್ತಿರ್ತಾರೆ, ಅದಕ್ಕೆ ಮಟನ್ ಗಿಟನ್ ಎಲ್ಲ ಮಿಕ್ಸ್ ಮಾಡಲ್ಲ, ಚಿಕನ್ ಎಲ್ಲ. ಕುಷ್ಕ ರೈಸ್ ತಿಂತೀವಲ್ಲ, ಆ ಥರ ಟೇಸ್ಟ್ ಇದೆ ಕುಷ್ಕ ರೈಸ್ ಥರ.
ಎಲ್ಲ ಕುನ್ನಿ ನನ್ನ ಟೊಮೊಟೊ ಬಾತ್ನ ಕುಷ್ಕ ರೈಸ್ಗೆ ಸಮ ಮಾಡ್ದಲೆ. ನೀ ನನ್ನ ಹೊಟ್ಟೆಯಲ್ಲಿ ಹುಟ್ಟಿರಬಾರ್ದಾಗಿತ್ತು.
ಸಕ್ಕತ್ತಾಗಿದೆ.
ಏಯ್ ಬೇಬಿ, ಮಗುನೇ ಕುಡಿತಿದ್ಯಾ?
ಚಳಿಗೆ ಖಾರ ಖಾರ ತಿನ್ಬೇಕು.
ಟೊಮೊಟೊ ಬಾತ್ನ ನಾನು ಈ ಕಾಲಕ್ಕೆ ಎಲ್ಲ ಜನ ಮೆಚ್ಕೊಂಡಿಲ್ಲ. ನಾವು ಸುಲ್ತಾನ್ ಪಾಳ್ಯದಲ್ಲಿದ್ವಿ ಮುಂಚೆ, RT Nagar Sultan ಪಾಳ್ಯದಲ್ಲಿ. ಎಷ್ಟು ಜನ ಟೊಮೊಟೊ ಬಾತ್ನ ಇವತ್ತಿಗೂ ನೆನೆಸ್ಕೋತಾರಂತೆ ನಮ್ಮ ಅಕ್ಕ ಹೇಳ್ತಿರ್ತಾರೆ. ಮಾಡ್ತಾ ಇದ್ರೆ ನಮ್ಮಲ್ಲಿ ಒಂದೊಂದು ಕೆಜಿ ಅಕ್ಕಿ ಹಾಕಿ ಮಾಡ್ತಾ ಇದ್ವಿ, 3 ಹೊತ್ತೇನೋ 4 ಹೊತ್ತು ತಿಂತಾ ಇದ್ವಿ. ಒಂದು ಪಾತ್ರೆ ಮೊಸರು ಬಜ್ಜಿ ಮಾಡಿ ಇಟ್ಬಿಟ್ರೆ
ನೀನು ಇವಾಗ ಅಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ರೆ ಜನ ನಿನ್ನ ರೆಸಿಪಿ ಹಾಕಿ ಅಂಟಿ, ರೆಸಿಪಿ ಹಾಕಿ ಅಂಟಿ ಅಂತ. ಇವಾಗ ನಾನು ಬಂದು ವೀಡಿಯೋ ಮಾಡೋಕ್ಕಾಗಲ್ಲ ನಮ್ಮ ಅಮ್ಮನ ರೆಸಿಪಿನ, ಅದೇ ಪ್ರಾಬ್ಲಮ್, ನಿಂತ್ಕೊಳ್ಳೋಕ್ಕಾಗಲ್ವಲ್ಲ.
ಇಲ್ಲ ಇಲ್ಲ ಅದೇ ಆಗಿರೋದು.
ಎಷ್ಟು ಉದ್ರುದ್ರಾಗಿದೆ ನೋಡಿ, ಟ್ರಸ್ಟ್ ಮೀ, ಎಷ್ಟು ಉದ್ರುದ್ರಾಗಿ.
ತುಂಬಾ ಜನ ಇವತ್ತಿಗೂ
ಆ ಕಲರಲ್ಲೇ ಗೊತ್ತಾಗ್ಬಿಡುತ್ತೆ ಇದು 100% ಸೂಪರ್ ಡೂಪರ್ ಟೇಸ್ಟ್ ಅಂತ.
ಏನು ರುಬ್ಬಿಲ್ಲಮ್ಮ.
ಸರಿ, ಒಂದು ಲೈಟಾಗಿ ಹೇಳ್ಬಿಡು ಏನು ರೆಸಿಪಿ ಅಂತ ಹಾಗೆ.
ಈರುಳ್ಳಿ, ಟೊಮೊಟೊ, ಪಲಾವ್ ಎಲೆ, ಚಕ್ಕೆ, ಮೊಗ್ಗು, ಮರಾಠಿ ಮೊಗ್ಗು. ಮೊಗ್ಗು ಅಂದರೆ ಎರಡು ಥರ ಮೊಗ್ಗು ಬರುತ್ತೆ. ಆಮೇಲೆ ಇಷ್ಟು ಎತ್ತಿಟ್ಕೊಂಡೆ. ಆಮೇಲೆ ಈರುಳ್ಳಿ, ಟೊಮೊಟೊ, ಪುದೀನ, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡೆ. ಮಾಮೂಲಿ ಅಕ್ಕಿನ ತೊಳೆದ್ಬಿಟ್ಟು ನೀರಲ್ಲಿ ಒಂದು 10 ನಿಮಿಷ ಇದೆಲ್ಲ ರೆಡಿ ಆಗೋಷ್ಟ್ರಲ್ಲಿ ನೆನೆಸಿಟ್ಟೆ. ಬಟಾಣಿ ಸ್ವಲ್ಪ ತೊಗೊಂಡೆ. ಇವಾಗ ಸೀಸನ್ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರೋ ಬಟಾಣಿ ತೊಗೊಂಡು ಈರುಳ್ಳಿ, ಟೊಮೊಟೊ, ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಆಮೇಲೆ ಪಲಾವ್ ಎಲೆ, 2 ಚಕ್ಕೆ, 2 ಏಲಕ್ಕಿ, 2 ಮರಾಠಿ ಮೊಗ್ಗು, ಆಮೇಲೆ ಮೆಣಸು, 2 ಕಾಳು ಮೆಣಸು, ಎಲ್ಲವೂ ಎರಡೆರಡು ಎರಡೆರಡು ಹಾಕಿದ್ದೀನಿ. ಯಾಕಂದರೆ ಇಬ್ಬರಿಗಲ್ವಾ ಸಾಕು. ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡು ಹೋದೆ ಒಂದೊಂದೇ ಒಂದೊಂದೇ. ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಫ್ರೈ ಮಾಡಿ ಆಮೇಲೆ ಅಕ್ಕಿ ನೆನೆಸಿಟ್ಟಿದ್ನಲ್ಲ ಅದಕ್ಕೆಲ್ಲ ಹಾಕಿ ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ರೆಡ್ ಚಿಲ್ಲಿ ಪೌಡರು, ಆಮೇಲೆ ಧನಿಯಾ ಪೌಡರು ಇಷ್ಟೇ ಹಾಕಿದ್ದು. ಎಲ್ಲ ಹಾಕಿ ನೀರಳತೆಗೆ ಮಾಡಿದ್ದು.
ಉಪ್ಪು.
ಉಪ್ಪೆಲ್ಲ ಮಾಮೂಲಿ ಉಪ್ಪು ಖಾರ ಎಲ್ಲ ಇರುತ್ತಲ್ಲ.
ಸೊ ವಿತೌಟ್ ರುಬ್ಬಿಂಗ್ ಟೊಮೆಟೊ ಬಾತ್ ಮಾಡಿಂಗ್.
ಏ ರುಬ್ಬಲ್ಲಪ್ಪ, ನಮ್ಮಿಬ್ರಿಗೆ ಏನು ರುಬ್ತೀಯ? ಒಂದು 10-15 ಜನಕ್ಕಾದ್ರೆ ರುಬ್ಬೋದು, ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಏನು ಬೇಡ, ಸಾಕಿದೆ. ಇಷ್ಟೇ ಹಾಕಿ ಒಂದೇ ಒಂದು ಕೂಗಿದ್ರು ಸಾಕ್ರೆ.
ಪಕ್ಕದಲ್ಲಿ
ಅವ್ರ ಮನೇಲಿ ಯಾವ ಥರ ಕುಕ್ಕರ್ ಕೂಗ್ಸಿರ್ತಾರೆ, ಒಂದು ಸಲ, 2 ಸಲ, 3 ಸಲ ಅವ್ರಿಷ್ಟ.
ಪಕ್ಕದಲ್ಲಿ ಒಂದು ಬಿಸಿ ಬಿಸಿ ಪಕೋಡ ಗಿಕೋಡ ಇದ್ದಿದ್ರೆ ಹೆಂಗಿರೋದು ಗೊತ್ತಾ?
ಆತ್ಮ ತೃಪ್ತಿನೇ ಇಲ್ಲ ನಿನ್ನ ಜನ್ಮಕ್ಕೆ. ಮೊಸರು ಬಜ್ಜಿದೆಲ್ಲ ನೆಮ್ಮದಿ ಆಗ್ತಿದ್ನೆ. ಏನಾದರೂ ಒಂದು ಆಪ್ಷನ್ ಕೇಳೇ ಕೇಳ್ತೀರ ನೀನು ಅಪ್ಪ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್.
ಏ ಸಖತ್ತಾಗಿದೆ, ಟೇಸ್ಟ್ ಮಾಡಿ. ನಾನು ಹುಷಾರಾಗಿ ನಂಗೆ ನಿಂತ್ಕೊಳ್ಳೋಕೆ ಶಕ್ತಿ ಬಂದಮೇಲೆ ಇನ್ನೊಂದು ಸತಿ ಟೊಮೆಟೊ ಬಾತ್ ಮಾಡಿ ರೆಸಿಪಿ ಶೂಟ್ ಮಾಡಿ ಹಾಕ್ತೀನಿ.
ತುಂಬ ಸಿಂಪಲ್ ಅಮ್ಮ, ರುಬ್ಬೋದು ಏನಿಲ್ಲ, ಬರೀ ಹೆಚ್ಚೋ ಕೆಲಸ ಅಷ್ಟೇ, ಇನ್ನೇನಿಲ್ಲ. ಪಟಾಫಟ ಅಂತ ಕುಕ್ಕರ್ ಇಟ್ಕೊಂಡು ಜೈ ಅಂತ ಕೂಗಿಸ್ಬಿಡೋದೆ 3 ಸಲ ಇಲ್ಲ 2 ಸಲ.
ಎಮ್ಮಿ ತಿಂದ್ಬಿಟ್ಟಾಗಿ ಡುಮಿ.
<laughs>
7, 8, 9.
ಇವತ್ತು ನಮ್ಮಮ್ಮ ಮಿಂಚಿಂಗ್ ಮಂಜುಳ ಆಗಕ್ಕೆ ರೆಡಿ ಆಯ್ತವಳೆ. ಮಿಂಚಿಂಗ್ ಆರ್ತಿ. ಎಷ್ಟು ವರ್ಷದ ಹಳೆ ಬ್ಲೌಸು ನನಗೆ ಹೇಳು ಸ್ವಲ್ಪ ಹೇಳು. ಕಿಸಿತಾ ನೋಡ್ರಿ ನಮ್ಮಮ್ಮ. ನೀನು ಸಣ್ಣ ಆಗಿದ್ಯಾ, ಬ್ಲೌಸ್ ಹೊಲ್ಗೆ ಯಾಕೆ ಬಿಚ್ಚಬೇಕು?
ಇದಾ 10 ವರ್ಷ ಹಿಂದಂದು
10 ವರ್ಷದ ಹಿಂದಿಂದು ಒಂದು ಜಾಕೆಟ್ನ ಇವತ್ತು ಕಷ್ಟ ಬಿದ್ದು ಎತ್ತಿದ್ದಾರೆ. ಅಲ್ಲ ಆಯ್ತು, ಸೀರೆ ಸಿಕ್ಕಿದ್ಯಾ?
ಸೀರೆ ಇದೆ ಯಾಕೆ?
ಸೀರೆ ಇದೆಯಾ? ಲಂಗ ಇದೆಯಾ? ಹಾ, ಏನಕ್ಕೆ ಅಂದರೆ ನಮ್ಮ ಅಮ್ಮನಿಗೆ ಇವತ್ತು ಒಂದು ಪ್ರಮೋಷನ್ ಶೂಟ್ ಇದೆ. ಏನೋ ಸೀರೆ ಉಟ್ಕೊಂಡು ನಮ್ಮಮ್ಮ ಅದು ಹೆಂಗೆ ನಡ್ಕೊಂಡು ಹೋಗಿ ಆಟೋ ಹತ್ತಿ ಶೂಟ್ ಮುಗಿಸಿ ಬರ್ತಾರೋ, ಮೈ ಗಾಡ್, ನಂಗೆ ನೆನ್ಸ್ಕೊಂಡ್ರೇ ನಮ್ಮ ಅಮ್ಮನಿಗೆ ಇವತ್ತು ಸೀರೆ ಉಟ್ಕೊಳ್ಳೋದೇ ಬಿಗ್ ಟಾಸ್ಕ್ ಅನಿಸ್ತಾ ಇದೆ ವಿಡಿಯೋ ಮಾಡೋದಕ್ಕಿಂತ ಹೆಚ್ಚಾಗಿ.
ಪಾ ಪಾ
ಬಿಚ್ಚವ್ರೆ ಹೊಲ್ಗೆನ, ಆ ಸೀರೆ ಉಡ್ಕೋತಾರ ಇಲ್ವಾ ಅಂತ ಲಾಸ್ಟ್ ಮಿನಿಟಲ್ಲಿ ಗೊತ್ತಾಗುತ್ತೆ. ಉಟ್ಕೊಳ್ಳಮ್ಮ ನೋಡೋಣ ಇವತ್ತು ಸೀರೆನ. ಆ ಸೀರೆ ಉಟ್ಕೊಳಕ್ 1 ಅವರು. ಹಾಂ, ಚೂಡಿದಾರ್ ಹಾಕೋನು ಟಕ್ಕನಂಗೆ ಹಾಕೊಂಡು ಹೊಂಟೈತ್ಯಾ.
ಏನೋ ಉಟ್ಕೋತೀನಿ, ನಿನ್ ಜೊತೆ ಬಂದ್ರೆ ಸೀರೆ ಉಟ್ಕೋಬೇಡ, ನಾನು ಸೈಡಲ್ಲಿ ಕುತ್ಕೋಬೇಡ, ನಂಗೆ ಬ್ಯಾಲೆನ್ಸ್ ಇರಲ್ಲ, ನೇರ ಅಂತ ಕರ್ಕೊಂಡು ಹೋಗ್ತೀಯ.
ಇದೊಂದು ಸಖತ್ತಾಗಿ ಡೈಲಾಗ್ ಹೊಡಿತೀಯ, ಆಮೇಲೆ ನೀನೇನಂತ ಹೇಳು, ಯಾವನ್ ಉಟ್ಕೋತಾನೋ ಆಗಲೇ, ಅದಕ್ಕೆ ಟೈಮ್ ವೇಸ್ಟು ಇದಕ್ಕೆ ಟೈಮ್ ವೇಸ್ಟು ಅಂತ ಹೇಳದ್ ನೀನು. ಇವಾಗ ನಮ್ಮೇಲೆ ಗೂಬೆ ಕುರ್ಸ್ಬಿಡೋದು ಸಖತ್ತಾಗಿ.
ಇವಾಗ ಏನು ವಿಷಯ ಗೊತ್ತಾ, ಒಂದೇ ಒಂದು ಸೀರೆ ಕೈಗೆ ಸಿಕ್ತು, ಪಟ್ ಅಂತ ಎತ್ಕೊಂಡಿದ್ದೀನಿ. ನೀನು ಮಿಕ್ಕಿದೆಲ್ಲ ಒಳ್ಳೊಳ್ಳೆ ರೇಷ್ಮೆ ಸೀರೆಗಳೆಲ್ಲ ತೆಗೆದು ಏನು ಮಾಡಿದೇಳು, ಅಟ್ಟದಲ್ಲಿ ಇಟ್ಟಿದ್ಯಾ. ನಾನು ಅಟ್ಟಕ್ಕೆ ಹೆಂಗೆ ಹತ್ಲಿ, ಇಲ್ಲ ನಿನ್ನ ಹೆಂಗೆ ಅಟ್ಟಕ್ಕೆ ಹತ್ತಿಸ್ಲಿ,
ಹತ್ತು ಏಣಿ ಹತ್ಬಿಟ್ಟು ನೀನು ಹತ್ತು.
ನನಗೆ ಆಗಲ್ಲ.
ಏನೋ ಡೌ ಮಾಡ್ತಾವ್ರೆ, ಆ ಸೀರೆ ಉಟ್ಕೊಂತಾರ ಚೂಡಿದಾರ ಹಾಕೊಂತಾರ ಅಂತ ಪಿಕ್ಚರ್ ಅಭಿ ಬಾಕಿ ಹೇ.
ಅಭಿ ಹೇ ಅಭಿ ಬಾಕಿ ಹೈ ಹೈ ಹೈ.
ನಮ್ಮಮ್ಮನ ಪಾಡಿ ಹೇಳಲಿಲ್ವಾ? ಸೀರೆ ಸೀರೆ ಆಗಕ್ಕಿಲ್ಲ, ಬರೀ ಡೌ ಮಾಡೋದೆ.
ಅಯ್ಯೋ, ನಾನು ಸೀರೆ ಉಡ್ಸ್ಕೊಳ್ಳೋಣ ಅನ್ಕೊಂಡೆ, ಆಗ್ಲಿಲ್ಲ.
ಸೈಡ್ ಇದು ಜಾಗದ ಬಿಚ್ಚಂಟಿ.
ಸೀರೆ ಉಡ್ಸಕ್ಕೆ ನಮ್ಮ ಕೆಳಗಡೆ ಮನೆ ಆಂಟಿನೂ ಬಂದವ್ರೆ, ಆದ್ರೆ ಉಡ್ಸ್ಕೊಳಕ್ ನಮ್ಮಮ್ಮನೇ ರೆಡಿ ಇಲ್ಲ. ಯಾಕಂದ್ರೆ ಅವ್ರ ಅಮ್ಮನ ಬ್ಲೌಸ್ ಆಯ್ತಾ ಇಲ್ಲ, ಅವ್ರ ಬ್ಲೌಸ್ ಎಲ್ಲ ಮೇಲದೆ.
ಇಷ್ಟು ತೆಗೆದ್ರೂ ಆಗಲ್ಲ ಅಂದ್ರೆ
ಲೇಡೀಸ್ ಪ್ರಾಬ್ಲಮ್. ಅವ್ರ ಅಮ್ಮನ ಸೀರೆನ ಇವ್ರು ಉಟ್ಕೋತಾ ಇರೋದು. ಅವ್ರ ಅಮ್ಮನ ಸೈಜ್ ಏನು, ಇವ್ ಮಗಳ ಸೈಜ್ ಏನು?
ಆಗಲ್ಲ. ಆ ಮಡುಮೆ ನಸಲ್ ಪಕ್ಕದ್ನಿ.
ಇವಾಗ ನೀವು ಮೊದಲೇ ಹೇಳಿ, ಈಗಲೂ ಏನು ಕಾಲು ಮಿಂಚಿಲ್ಲ. ಇದನ್ನ ಬಿಚ್ಬಿಟ್ಟು ಇಲ್ಲಿಗೆ ಕಾಳು ರೊಟ್ಟಿ.
ಸೀರೆ ಕ್ಯಾನ್ಸಲ್ ಆಗಿ ಈಗ ನಮ್ಮಮ್ಮ ವಾಪಸ್ಸು back to churidar.
This is my favourite. Okay,
ಯಾಕಂದ್ರೆ ಈಸಿ ಅಲ್ವಾ ಹಾಕೊಳ್ಳೋದು. ಸೀರೆ ಅಂದರೆ ಎಲ್ಲ ರೆಡಿ ಮಾಡಬೇಕು. ನಮ್ಮಮ್ಮಂಗೆ ಮೊದಲೇ ಆಗಲ್ಲ ಇವೆಲ್ಲ, ಬರೀ ಡೌಗಳೇ.
ಬರೀ
ಇಷ್ಟೇ ಇಟ್ಕೋಬೇಕು. ನೀ ಎಲ್ಲಾನು ಮುದ್ರಿ ಮೊಸಪ್ ಮಾಡಬೇಡ. ಇಲ್ಲಿ ಒಂದು ಪಿನ್ ಹಾಕಿ ಹೇಳ್ತೀನಿ,
ಇಲ್ಲ ಇಲ್ಲ,
ಹೆಂಗ ಆಡ್ತಾರೆ ಅಂದರೆ ಯಪ್ಪ ಯಪ್ಪ ಯಪ್ಪ.
ಇಷ್ಟು ಜಾಸ್ತಿ ಹೇಳ್ತೀನಿ.
ಹಾಂ, ಇವಾಗ ಅವರೇ ಆಟಲ್ಲಿ ಹೋಗ್ತಾ ಇರೋದು, ನಾನಿಲ್ಲ ಇವತ್ತು, ನಾನು ಆಟಕ್ಕಿಲ್ಲ, ಅದಕ್ಕೆ ನಮ್ಮಮ್ಮ ಆಟಲ್ಲಿ ಹೋಯ್ತವ್ರೆ.
ನೀನು ಆಟಕ್ಕೆ ಇಲ್ಲ.
ಇವತ್ತು ವಿಡಿಯೋಗ್ರಾಫರು ನಮ್ಮ ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾರೆ. ನಮ್ಮಮ್ಮಂಗೊಂದು ಪ್ರಮೋಷನ್ ಶೂಟ್ ಬಂದಿದೆ, ಹೋಯ್ತವ್ರೆ ಗಾಂಧಿ ಬಜಾರ್ಗೆ.
ಏ ಅಡ್ಡಿ ಅಡ್ಡಿ ಯಾವ್ದು ಹಾಕಿದ್ದೀನಿ ಬಾಟಿಗೆ ಐತೆ ಮಾಡಿದ್ರೆ ನಿನಗೆ ಹೋಗ್ಬೇಕಂದ್ರೆ
ಹ್ಞೂ, ಅಯ್ಯೋ ನಮ್ಮಮ್ಮನ ರೆಡಿ ಮಾಡೋಕ್ಕೂ ಬರ್ತಾರಲ್ಲಪ್ಪ ಜನ. ಹಾಂ,
ಇಷ್ಟು ಇಟ್ಕೋ, ನೀನು ಮುದ್ರಕೊಬೇಡ.
ಉಲ್ಟಾ ಹಾಕೊಂಡಿದ್ದೀನವಾ? ಹೌದು ಉಲ್ಟಾಗಿದೆ, ಹೌದು ಉಲ್ಟಾಗಿದೆ.
ರೊಟ್ಟಿ ತಿನ್ಬಿಟ್ಟು ತಲೆ ತಿನ್ಬಿಟ್ಟೈತೆ.
ನಾನು ಹಂಗೆ ಹಾಕೊಂಡಿದ್ದೀನಿ.
ನನ್ಗಲ್ಲ, ನೀವು ಹಾಕೊಂಡ್ರೆ ಅವ್ರು ರಂಗ್ ನೀವು ಹಾಕಿದ್ರೆ ನಾನು ತಿನ್ನ ಆಗ್ತಾ ಇದ್ರಲ್ಲಿ ಏನಿದೆ?
ನಾವು ರೊಟ್ಟಿ ತಿಂದವ್ರೆ, ಸಾಕಾಯ್ತಾ ಪಾಪ, ಒಂದೇ ಇತ್ತು ರೊಟ್ಟಿ.
ಹೀಗೆ ಸಾಕು. ನನ್ನ ಲಿಮಿಟು, ನನ್ನ ಅಷ್ಟು ಜಾಸ್ತಿ ಇದು ಮಾಡಲ್ಲ ನೋಡಿ ಆಂಟಿ, ಮುಂದೆ ಸಾಕು ನಿಮಗೆ.
ಹಾಂ, ಈಗ ಕರೆಕ್ಟ್ ಆಯ್ತಲ್ಲ. ಸಮಕ್ಕೆ ಮಾಡ್ಕೊಳವ ಒಲ್ಲಿ,
ಅದಕ್ಕೆ ತಗೋಬೇಡಿ, ರಾತ್ರಿ ಎಣ್ಣೆ ತಗೋಬೇಡಿ ಅನ್ನೋದು.
ಸಮ ಮಾಡ್ಕೊಂಡು
ಸಮ ಮಾಡ್ಕೊಳಪ್ಪ, ಒಂದು ಕಡೆ ಉದ್ದ ಒಂದು ಕಡೆ ತುಂಡ.
ಇಲ್ಲಮ್ಮ, ಇದೇ ಕರೆಕ್ಟು.
ಹಿಂಗೆ ಹಾಕೋದು ನಂಗೆ ಬರುತ್ತಾ?
ನೀನು ಹಿಂಗೆ ಹಾಕಿ ಕಳ್ಸಿಲ್ಲ ಅಂದರೆ ಅದನ್ನು ತಿಕ್ಲು ತಿಕ್ಲಂಗೆ ಹಾಕೊಂಡು ಕುಂತಿರ್ತೀಯ ಅಲ್ಲಿ. ಇವತ್ತು ನೀನು ಯಾರೂ ಬೈಯೋರಿಲ್ಲ, ನೀನು ಆಡಿದ್ದೆ ಆಟ. ಹಾಂ
ಚೈತ್ರ ಇರ್ತಾಳೆ. ಚೈತ್ರ
ಅಮ್ಮ, ನೀನು ಫಸ್ಟ್ ಎಕ್ಸ್ಪೀರಿಯನ್ಸು ನನ್ನ ಬಿಟ್ಟು ಇಂಡಿವಿಜುವಲ್ ಹೋಗಿ ಒಂದು ಶೂಟ್ ಮಾಡಿ ಪ್ರಮೋಷನ್ ಮಾಡ್ಕೊಂಡು ಬಂದೆ, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಏ ತುಂಬ ಡಿಫ್ರೆಂಟ್ ಆಗಿತ್ತು. ನಿನ್ನ ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತಾ ಇತ್ತು. ಆದರೂ ಪಾಪ ಎಲ್ಲರೂ ಕೋಪ್ರೇಟ್ ಮಾಡಿದ್ರು. ಮಕ್ಕಳೆಲ್ಲ ವೀಡಿಯೋ ಶೂಟ್ ಅವರೇ ಮಾಡಿಕೊಟ್ರು. ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು. ನಾಳೆ ನಾನು ನೆಕ್ಸ್ಟು ನಿನ್ನ ಆ್ಯಪಲ್ ಫೋನ್ ಕೊಟ್ಟರೆ ಮಾಡ್ಕೊಂಬರ್ಬೋದು ಪ್ರಮೋಷನ್ ಅಂತ ಒಂದು ಸ್ವಲ್ಪ ಬಂತು ತಲೆಗೆ, ಧೈರ್ಯ ಬಂತು.
ಕಾನ್ಫಿಡೆನ್ಸ್ ಬಂತು ಇವಾಗ.
ಮುಂಚೆ ನಾನು ಭಯ ಭಯ ಅಂತ ಇದ್ದೆ. ಟ್ಯಾಕ್ಸಿಲಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಗಾಡಿ ಓಡ್ಸೋಕೆ ಬರಲ್ಲ, ಏನು ಮಾಡೋಕ್ಕಾಗಲ್ಲ. ಬಸ್ ಹಿಡ್ಕೊಂಡು ಹೋಗಕ್ಕಂತೂ ಆಗಲ್ಲ. ಬೆಸ್ಟ್ ಅನ್ನಿಸ್ತು.
ಆಟೋಲ್ಲಿ ಹೋಗಿ ಆಟೋಲ್ಲಿ ಬಂದೆ, ಶೂಟ್ ಮಾಡ್ಕೊಂಡು ಬಂದೆ.
ಆರಾಮಾಗಿ ಬಂದೆ, ಸ್ಟ್ರೈನೂ ಆಗಿಲ್ಲ. ಜೈ.
ಒಟ್ನಲ್ಲಿ ಒಂದು ಪ್ರಮೋಷನ್ನು ಇಂಡಿವಿಜುವಲ್ ಆಗಿ ಮಾಡಿ ಬಂದೆ.
ಫಸ್ಟ್ ಟೈಮ್ ಕರೆಕ್ಟ್.
ಸೂಪರ್. ಅದು ಯಾವ ಪ್ರಮೋಷನು ಅಂತ ಚಿನ್ನದ ಅಂಗಡಿದು ಒಂದು ರೀಲ್ಸ್ ಹಾಕ್ತೀವಿ ನೋಡಿ.
ಅದು ಚಿನ್ನದ ಅಂಗಡಿ.
ಒಳ್ಳೆ ಡಿಸ್ಕೌಂಟ್ ಏನೋ ಕೊಡ್ತಾ ಇದಾರಂತೆ. ಸೊ ಒಳ್ಳೆ ಆಫರ್ ನಡೀತಾ ಇದೆ ಈಗಿರೋ ಪ್ರೈಸಲ್ಲಿ. ಸೊ ಚೆಕ್ಔಟ್ ಮಾಡಿ, ರೀಲ್ಸ್ನ ಬಿಟ್ಟಿದ ತಕ್ಷಣ ನಿಮಗೆ ಇನ್ಫಾರ್ಮ್ ಮಾಡ್ತೀವಿ, ಲಿಂಕ್ ಹಾಕಿರ್ತೀವಿ, ಶೇರ್ ಮಾಡ್ತೀವಿ, ಚೆಕ್ಔಟ್ ಮಾಡಿ. ಸೊ ನಮ್ಮಮ್ಮನ ಇವತ್ತು ಯಾವತ್ತೂ ಹೋಗಿರಲಿಲ್ಲ, ಇವತ್ತೇ ಅವ್ರು ಹೋಗಿದ್ದು. So happy happy.
Yes, different experience.
ನಾನೇನು ಮಾಡ್ತಿದ್ದೆ ಮನೇಲಿ ಕೇಳಲೇ ಇಲ್ಲ ನೀನು.
ಏನು ಮಕ್ಳು ಕೊತ್ತಿ ಕಾಯ್ತಿದ್ದ, ಅವು ನಿಮ್ಮನ್ನ ಕಾಯ್ತಿದ್ರೆ ನನಗಂತೂ ಗೊತ್ತಿಲ್ಲ.
ನಾನು 1 ಅವರ್ ಚೇರಲ್ಲಿ ಹಿಂಗೆ ಕಾಲಿಕೊಂಡು ಕೂತಿದ್ದೆ ಇವತ್ತು.
ಒನ್ ಅವರ್ ಯಾಕಮ್ಮ ಕೂತಿದ್ದೆ?
ನೀನು ಹೋಗಿದ ತಕ್ಷಣ ನನಗೆ ಫೋನ್ ಬಂತಾ, ನಿಖಿಲ್ ಫೋನ್ ಮಾಡಿದ್ರಾ, 1 ಅವರ್ ಹಿಂಗೆ ಮಾತಾಡ್ಕೊಂಡು ಹಿಂಗೆ ಕುಂತ್ಕೊಂಬಿಟ್ಟೆ.
ಹಾಂ ಹಾಂ
ನನ್ನ ರೂಮಿಗೆ ಹೋದಾಗಲೇ 3:30.
ಹ್ಞೂ ನೀರು ಇಟ್ಕೊಂಡಿಲ್ಲ, ಏನೂ ಇಲ್ಲ.
ಏನಿಲ್ಲ ಹಂಗೆ ಕೂತಿದ್ದೆ. ಆಮೇಲೆ ರೂಮ್ಗೆ ಹೋದೆ, ಆಮೇಲೆ ಹಂಗೆ ಸ್ವಲ್ಪ ಹೊತ್ತು ಉಳ್ಳಾಡ್ತಿದ್ದೆ. ಆಮೇಲೆ ಮಂಚತಡಿ ಎಲ್ಲ ಲಗೇಜ್ ಎಲ್ಲ ಕಿತ್ತು ಬಿಸಾಕಿದೆ, ಏನೋ ಮಾಡ್ಕೊಂಡು ಕೂತಿದ್ದೆ ಒಟ್ಟಿನಲ್ಲಿ.
ಕಾಲು ಹುಷಾರಾಗ್ಬಿಟ್ರೆ ಸಾಕು, ಕಾಲು ಕಿತ್ಕೊಂಡು ಓಡೋ ಐಡಿಯಾದಲ್ಲೇ ಇದೆಯಾ ಅನ್ಸುತ್ತೆ.
ನಾನು ಯಾರು ಕೇಳಲಿಲ್ವಾ? ನನ್ನನ್ನು ಬಿಟ್ಟು ಇವತ್ತಾಚೆ ಹೋಗಿದ್ಯಾ?
ಎಲ್ಲರೂ ಕೇಳಿದ್ರು, ಪ್ರತಿಯೊಬ್ಬರು ಕೇಳಿದ್ರಮ್ಮ. ಚಿತ್ರ ಎಲ್ಲ ಬಂದಿದ್ಲು, ಜ್ಯುವೆಲರಿ ಶಾಪ್ ಅವರೆಲ್ಲ ಮೇಡಮ್ ನಿಮ್ಮ ಪಾರ್ಟ್ನರ್ ಅಲ್ಲಿ ಅಂದ್ರು. ನಾನು ನಿಮ್ಮ ಮಗಳಲ್ಲಿ ಅಂತ ಕೇಳ್ತಾಳೆ ಅಂದ್ರೆ ನಿಮ್ಮ ಪಾರ್ಟ್ನರ್ ಅಲ್ಲಿ ಅಂದ್ರು. ಅದಕ್ಕೆ ಹೇಳ್ದೆ ಹುಷಾರಿಲ್ಲ ಅಂದ್ರು. ಕೆಲವ್ರಿಗೆ ಗೊತ್ತಿತ್ತು, ಕೆಲವರು ನ್ಯೂ ಎಂಟ್ರಿಗಳಾಗಿದ್ದಾರೆ ಸ್ಟಾಫ್ಗಳು, ಅವ್ರಿಗೆ ಗೊತ್ತಿರಲಿಲ್ಲ. ಓ ಹುಷಾರಪ್ಪ ಹುಷಾರು ಅಂದ್ರು. ಅಯ್ಯೋ ಅವಳು ಚೈತ್ರ ಅಂತೂ ಪಾಪ ಬೇಜಾರು ಮಾಡ್ಕೊಂಬಿಟ್ಲು, ತುಂಬ ಏಟಾಗಿದೆ, ಸುಧಾರಿಸ್ಕೊತಾಳೆ, ಆದಷ್ಟು ಬೇಗ ಬರ್ತಾಳೆ, ನೆಕ್ಸ್ಟ್ ಪ್ರಮೋಷನ್ ಅವಳಲ್ಲಿ ಇಲ್ಲಿ ಇರ್ತಾಳೆ ಅಂತ ಹೇಳ್ತಾಳೆ.
ಆಯ್ತಾಯ್ತು, ಇನ್ನೊಂದು ತಿಂಗಳು ಡಿಸೆಂಬರ್ ಮುಕ್ತಾಯ ಮಾಡ್ತೀವಿ ನಾವು. ನೋಡಿ ಇವಾಗ ನನ್ನ ಕಾಲು ಇವಾಗಿರಿ ಕ್ರಾಕ್ಸ್ ಹಾಕ್ಕೊಂಡಿದ್ದೆ, ಯಾಕಂದರೆ ವಾಶ್ರೂಮ್ಗೆ ಹೋಗಿದೆ, ಇದು ಒದ್ದೆ ಆಗಬಾರ್ದು, ಅದಕ್ಕೇ ಕ್ರಾಕ್ಸ್ ಹಾಕ್ಕೊಂಡು ಟಾಯ್ಲೆಟ್ಗೆ ಹೋಗ್ತೀನಿ. ಈಗ ನೋಡಿ ಹಿಂಗಿದ್ದಿದ್ದು ಕಾಲು ಇವಾಗ ನೋಡಿ ಈ ಲೆವೆಲಿಗೆ ಬಂದಿದೆ.
ದಿನ ಹಿಂಗೆ ಎಕ್ಸಸೈಸ್ ಮಾಡಿಸ್ತಾರೆ. ಫಸ್ಟ್ ಇದೆಲ್ಲ ಆಗ್ತಾ ಇರಲಿಲ್ಲ, ಇವಾಗ ನೋಡಿ ಇಷ್ಟು ಮಡ್ಸ್ಬೋದು. ಖುಷಿನಮ್ಮ ಇವಾಗ ಮಂಡಿ ಮಡ್ಸೋದು?
ಖಂಡಿತ ನಿನ್ನ ಕಾಲ್ ಮೇಲೆ ನೀನು ನಿಂತ್ಕೊಂಬಿಟ್ಟಲ್ಲ ಇವಾಗ ನೀನು.
ಅವ್ವ ಚೋಕ್ ಹೊಡಿತದೆ ಅವಾಗವಾಗ. ಬಟ್ ಯಾ
2 ತಿಂಗಳು 3 ತಿಂಗಳು ಕಾಲು ಮಡಿಸ್ದೇ ಇರೋಳು ಇವಾಗ ಹಂಗೆ ಸೆಟ್ಕೊಂಡಿತ್ತು ಅಂತಾರಲ್ಲ, ಹಂಗೆ ನೆಟ್ಟಿಗೆ ಹಿಂಗಾಗ್ಬಿಟ್ಟಿತ್ತು.
ಅಲ್ಲ, 2 ಮಂತ್ಸು ನಾನು ಕಾಲ್ ಮಾಡಿಸ್ದೆ ಇಲ್ದಿರೋದಕ್ಕೆ ನಾನು ಆ್ಯಕ್ಟಿವ್ ಆಗಿದ್ದು ನನಗೆ ಇಷ್ಟು ನೋವಾಗುತ್ತೆ.
ಹೌದು,
ಇನ್ನು ನಿಜವಾಗ್ಲೂ ತುಂಬ ಬೆಡ್ಡೆಂಡ್ ಆಗಿರೋರು ಕೈ ಕಾಲು ಮಡ್ಸಿ ಅಂದರೆ ಅವ್ರಿಗೆ ಎಷ್ಟು ಹಾರಿಬಲ್ ಪೇಯ್ನ್ ಆಗ್ಬೇಡ ಯಪ್ಪಾ.
ನಿಜವಾಗ್ಲೂ ತುಂಬಾನೇ ಮತ್ತದೊಂದು ಕೆಲಸ ಅವ್ರಿಗೆ.
ಅಷ್ಟು ನನಗೆ ಲಿಟ್ರಲಿ 2 ಮಂತ್ಸ್ಗೆ ನನಗೆ ಇನ್ನೂ ನೋವು. ಅದೇ ಇನ್ನೂ 1 ತಿಂಗಳು ಬೇಕಿದು ಫ್ಲೆಕ್ಸ್ ಆಗೋಕ್ಕೆ. ಬಟ್ 5 ಡೇಸಲ್ಲಿ ಇಷ್ಟ ಆಗಿರೋದು ದೊಡ್ಡ ವಿಷಯ ನನ್ನ ಕಾಲು. ಸೊ ಸೂಪರ್. ಇವನಪ್ಪ ಪಡ್ಕತ್ತೇನೆ ಇಲ್ಲಿ ಲೋಪರು ಮಾತಾಡ್ಬೇಕಾದ್ರೆ.
ಒಂದು ಚಳಿಗಾಲದ ಅಧಿವೇಶನ ಹೆಣ್ಮಕ್ಳದ್ದು.
ಚಳಿಗಾಲದ ಅಧಿವೇಶನ ನಡೀತದ ಒಂದು.
ಏ ಬಾರೋ ಬಾರೋ ಕಂದಮ್ಮ,
ಸೊ ಇವಾಗ ಕಾಲು ರಿಲೀಫ್ ಆಗ್ತಾ ಇದೆ. ಆ್ಯಂಡ್ ಇದು ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ನೋಡ್ಬೋದು, ವೈಟ್ ವೈಟ್ ಬರ್ತಾ ಇದೆ.
ನಿನ್ ಡ್ರೆಸ್ಗೆ ಮ್ಯಾಚ್ ಆಗ್ತಿದೆ ನೋಡು.
ಆ್ಯಂಡ್ ಇವತ್ತು ನನ್ನ ಡ್ರೆಸ್ಸಿಗೆ ಮ್ಯಾಚಿಂಗು ಕೊನೆಗೂ ನೈಟಿಗೆ ಬಿಟ್ಟು ಕೊನೆಗೆ ನಮ್ಮಮ್ಮ ನನಗೆ ಪ್ಯಾಂಟು ಚಡ್ಡಿ ಶರ್ಟು ಹಾಕಿದಾರಪ್ಪ ಫೈನಲಿ. ದೊಡ್ಡ ಮನ್ಸು ಮಾಡಿ.
ಅದು ಎಲ್ಲ ನಾವು ಬೀರು ಮಂಚ ಎಲ್ಲ ಸರಿ ಮಾಡಿದ್ವಲ್ಲ.
ಲಾಕ್ ಆಗಿತ್ತಲ್ಲ, ಜಾಗ ಇರಲಿಲ್ಲ, ಇವಾಗ ಫುಲ್ ಜಾಗ ಆಗಿದೆ ರೂಮು, ಅದಕ್ಕೆ.
ಏ
ಓಕೆ. ಆ್ಯಂಡ್ ಪ್ರೀವಿಯಸ್ ವಿಡಿಯೋದಲ್ಲಿ ಹತ್ತಿದ್ದಕ್ಕೆ ತುಂಬ ಜನ ಲಿಟ್ರಲಿ ಕಮೆಂಟ್ ಆಗ್ತಾ ಇದ್ದೀರಾ, ಮೆಸೇಜ್ ಆಗ್ತಾ ಇದ್ದೀರಾ. ನಂಗೆ ಅರ್ಥ ಆಗುತ್ತೆ ನಿಮ್ಮ ಕನ್ಸರ್ನು. ಬಟ್ ಏನಂದರೆ ಈ ಪರಿಸ್ಥಿತಿಯಲ್ಲಿ ಅಷ್ಟೊಂದು ಮನ್ಸಿಗೆ ನೋವು ಮಾಡಿದ್ರೆ ಈಗ ಇರೋ ನೋವೇ ನಾನು ಹೆಂಗೋ ತಡ್ಕೊಂಡು ನಿಮ್ಮನ್ನೆಲ್ಲ ನಗ್ಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಅಂಥದ್ರಲ್ಲಿ ಯಾರಾದರೂ ಆ ಥರ ಮಾತಾಡ್ಬಿಟ್ರೆ ತುಂಬ ಬೇಜಾರಾಗುತ್ತೆ ಮನ್ಸಿಗೆ ನನಗೆ, ಅಷ್ಟೇ ಹತ್ತಿದ್ದು. ಬಟ್ ಇನ್ನು ಮುಂದೆ ಅಳಲ್ಲ, ನಾನು ಸ್ಟ್ರಾಂಗ್ ಅಂತ ಗೊತ್ತು, ಅಳಲ್ಲ. ನಮ್ಮ ಅಪ್ಪ ಅಮ್ಮ ನನ್ನ ಜೊತೆಗಿದ್ದಾರೆ, ನೀವೆಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದೀರಾ. ನಂದು 4 ನೆಗೆಟಿವ್ ಕಮೆಂಟ್ ಇದ್ದರೆ ಒಂದು 100 ಪಾಸಿಟಿವ್ ಕಮೆಂಟ್ ಇದೆ, ನಾನು ಅದನ್ನು ಸ್ಪೋರ್ಟಿವ್ ಆಗಿ ತಗೋತೀನಿ. ಬೇಜಾರಾಗುತ್ತೆ ಮನ್ಸಿಗೆ, ನನ್ನ ಪರಿಸ್ಥಿತಿಯಲ್ಲಿ ಯಾರಾದ್ರೂ ಇದ್ದಿದ್ರು ಹಾಗೆ ಅನಿಸ್ತಿತ್ತು. ಬಟ್ ಇನ್ನೊಂದ್ಸತಿ ಹೇಳಲ್ಲ,
ಹೆಣ್ಮಕ್ಳು ಅಳೋದಕ್ಕೆ ಮೀಸಲಲ್ಲ. ಹೆಣ್ಮಕ್ಳು ಅವರು ಸ್ಟ್ರಾಂಗ್ ಆಗಿದ್ದಾರೆ. ಈಗ ಗಂಡು ಮಕ್ಳು ಅಳೋದನ್ನ ಕಲ್ತ್ಕೊಂಡವ್ರೆ, ಹೆಣ್ಮಕ್ಳು ಬಿಟ್ಬಿಡ್ತಾ ಇದ್ದಾರೆ, ಯಾಕಂದ್ರೆ ಅವ್ರು ಸ್ಟ್ರಾಂಗ್ ಆಗ್ತಾ ಇದ್ದಾರೆ.
ಅಪಾರ್ಥ ಮಾಡ್ಕೋಬೇಡಿ. ಅಂದ್ರೆ ಹೇಳಿದ್ದು ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ಬೇಕು ಅಂತ. ಬಟ್ ಒಂದೊಂದ್ಸತಿ ಯಾರಾದ್ರೂ ಆ ಥರ ಮಾತಾಡಿದಾಗ ನಮಗೂ ನೋವಾಗುತ್ತೆ ಹೊರತು ಇನ್ನೇನಿಲ್ಲ.
ಅದು ಹಾಗೆ ಆಗುತ್ತೆ.
ನನಗೆ ನನ್ನ ಗಾಯ, ನನ್ನ ನೋವು ಅದೆಲ್ಲ ನೋವಿಲ್ಲ ನನಗೆ. ಬಟ್ ಮನ್ಸಿಗೆ ನೋವು ಆಗೋದು ತುಂಬ ಟೈಮ್ ತೊಗೊಳುತ್ತೆ ಅಷ್ಟೇ. ಬಟ್ ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಇನ್ಮೇಲೆ ಎಲ್ಲ ಜಾಲಿ ಜಾಲಿ ವ್ಲಾಗ್ಸ್ ಮಾಡೋಣ, ಜಾಲಿ ಜಾಲಿಯಾಗಿ ಮಾತಾಡೋಣ. ನಮ್ಮಮ್ಮ ಸೀರೆ ಉಟ್ಕೋತೀನಿ ಅಂದ್ಬಿಟ್ಟು ಚೂಡಿದಾರ್ ಹಾಕ್ಬಿಟ್ಟು ಒಟ್ಟಿನಲ್ಲಿ ಮುಂಡಾಯಿಸಿ ದುಬಾಕಿ ಇವತ್ತು ಒಂದು ವಿಡಿಯೋ ಶೂಟ್ ಮಾಡ್ಕೊ ಬಂದವ್ರೆ. ನೋಡೋಣ, ನಾನು ಹುಷಾರಾದ್ಮೇಲೆ ಆದರೂ ಸೀರೆ ಉಡ್ಸುವಂಥ ಕಾರ್ಯಕ್ರಮ ಮಾಡುವ. ಸೀರೆ ಉಡ್ಸ್ಕ ಮುಂದಿನ ವರ್ಷ ಸೀರೆ ಉಡ್ಸ್ತೀನಿ. ಅಷ್ಟೊತ್ತು ನಾನು
ನೀನು ಉಡ್ಸೋದೇನು,
ನನಗೆ ಉಡ್ಕೊಳಕ್ ಬರಲ್ಲ, ಮಮ್ಮಗೆ ಅಲ್ಲಿಂದ ಉಡ್ಸ್ತೀನಿ ನಾನು.
ಆಟದಲ್ಲಿರೋದೆಲ್ಲ ಇಳಿಸಿ ಮುಂದಿನ ವರ್ಷ ಯಾವ ವಿಡಿಯೋ ಮಾಡಕ್ ಹೋದ್ರು ನಾನು ಸೀರೆ ಉಟ್ಕೊಂಡು ಹೋಗೋದೇ ಕೆಲಸ ಇನ್ಮೇಲಿಂದ.
ನೋಡ್ಕೊಳ್ಳಿ, ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಇಯರಿಂದ, ಈಗಲ್ಲ 2026 ನಾವು ಯಾವ ಯಾವ ವಿಡಿಯೋ ಮಾಡ್ತೀವಿ ಅದರಲ್ಲೆಲ್ಲ ನಮ್ಮಮ್ಮ ಸೀರೆ ಉಟ್ಕೊಂಡಿರ್ತಾರೆ ಆಯ್ತಾ. ನೈಟಿ ಚೂಡಿದಾರ್ಗೆ ಡಿವೋರ್ಸ್ ಕೊಟ್ಬಿಡ್ತಾರಂತೆ
ಏ ನೈಟಿ ಮನ್ಲಾಕೋತೀನಿ ಯಾಕೆ? ಏ ನಾನೇನು ನೈಟಿ ಹಾಕತ್ತಾ ಇದ್ದೀನಿ? ನೈಟಿ ತಾನೇ ಹಾಕೋತೀನಿ ಬಿಡು. ನೈಟಿ ಹಾಕೊಂಡ್ರೆ ಮನೇಲಿ ಯಾರು ಕೇಳಲ್ಲ.
ನೋಡಿ, ಹಿಂಗೆ ಕೌಂಟ್ರ್ ಕೊಡೋದು ನಿಮಗೆ. ಓಕೆ, ಸಿಗೋಣ ಇನ್ನೊಂದು ವಿಡಿಯೋಲಿ. ಬಾಯ್.